Hello mister Rayan.
ಓಹೋ, ಯಾರು? ಈ ಊರ ಪೊಲೀಸ್ ಗೌಡರ ಸಹೋದರಿ, ನನ್ನಿಂದ ಮಾನ ರಕ್ಷಿಸಿಕೊಂಡ ಮಾನವತೆ ದುರ್ಗ. ಏನು ನನ್ನ ಜೊತೆ ನಿನ್ನ ಮಾತು? ಹಾ, ಅಂದು ನಾನು ನಿನ್ನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟನೆಂದು ಕೋರ್ಟಿನಲ್ಲಿ ಸುಳ್ಳು ಸಾಕ್ಷಿ ಹೇಳಿ ನನಗೆ ಆರು ತಿಂಗಳು ಜೈಲು ಶಿಕ್ಷೆ ಕೊಡಿಸಿದೆ ಅಲ್ಲವೇ? ಸುಳ್ಳು ಅಪರಾಧ ಹೊತ್ತ ನನ್ನ ಮನಸ್ಸು ಸಂಕಟ ಪಡುತ್ತಿದೆ. ನಿನ್ನ ಶೀಲವನ್ನು ಮಾಡಲೇಬೇಕು. ರಕ್ಷಿಸಿಕೋ ನಿನ್ನ ಶೀಲ.
ಬೇಡ ರಾಯಣ್ಣ, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಇಂಥ ಕ್ಷುಲ್ಲಕ ವಿಷಯ ನಿಮಗೆ ಸರಿ ಅನ್ಸೋದಿಲ್ಲ.
ಹತ್ತಾರು ಜನರ ಮಧ್ಯೆ ಈ ರಾಯಣ್ಣನೇ ನಿನ್ನ ಶೀಲಹರಣಕ್ಕೆ ಪ್ರಯತ್ನ ಪಟ್ಟನೆಂದು ಕೂಗಿ ಕೂಗಿ ಹೇಳಿದೆಯಲ್ಲ, ಅದು ಕ್ಷುಲಕ ಬುದ್ಧಿ ಅಲ್ಲ ಚಾಡಲೆ. ಸುಳ್ಳು ಅಪರಾಧ ಹೊತ್ತ ನನ್ನ ಮನಸ್ಸು ಸಂಕಟ ಪಡುತ್ತಿದೆ. ಹಾ, ಬೇಗ ನಿನ್ನ ಶೀಲ ರಕ್ಷಿಸಿಕೋ.
ಬೇಡ ರಾಯಣ್ಣ, ನಿಮ್ಗೆ ದಮ್ಮಯ್ಯ ಅಂತೀನಿ. ನನ್ನ ಅಣ್ಣನ ಕಟ್ಟಳೆಯ ಮಾತಿಗೆ ಕಟ್ಟು ಬಿದ್ದು ಅಂದು ನಾನು ಸುಳ್ಳು ಹೇಳ್ಬೇಕಾಯ್ತು.
ಹಾ, ಅಂತ ನಿನ್ನ ನನ್ನ ಕಟ್ಟಡಕ್ಕೆ ಕಟ್ಟು ಬಿದ್ದು ಸುಳ್ಳು ಹೇಳಿದೆ. ಇಂದು ನನ್ನ ಮನಸ್ಸಿಗೆ ಕಟ್ಟು ಬಿದ್ದು ನಿನ್ನ ಶೀಲ ಹರಣೆ ಮಾಡಲೇಬೇಕು. ಹಾ, ಕಾಣಿಸ್ಕೋ. ಛೆ, ನಾನೆಂತ ಅನ್ಯಾಯ ಮಾಡುತ್ತಿದ್ದೆ? ಆವೇಶಕ್ಕೊಳಗಾಗಿ ಒಂದು ಹೆಣ್ಣಿನ ಬಾಳನ್ನೇ ಹಾಳು ಮಾಡುತ್ತಿದ್ದೆ. ನೋಡು ದುರ್ಗ, ದುಡುಕಿ ನಾನು ತಪ್ಪು ಮಾಡುತ್ತಿದ್ದೆ. ಇದು ಹೇಡಿಗಳ ಮಾಡುವ ಕೆಲಸ. ನನ್ನ ಕಣ್ಣೆದುರಿಗೆ ನಿಲ್ಲಬೇಡ, ಮೊದಲು ಹೊರಟು ಹೋಗು ಇಲ್ಲಿಂದ.
ರಾಯಣ್ಣ, ನೀನು ನಿಜವಾಗ್ಲೂ ಗಂಡೆದೆಯ ಗಂಡು. ಹಿಂದೆ ಮಾಡಿದ ತಪ್ಪಿನ ಅರ್ಥ ನನಗೆ ಅರ್ಥವಾಗ್ತಾ ಇದೆ.
ದುರ್ಗಾ, ನಿಲ್ಲಿಸು ನಿನ್ನ ಹೇಸು ಕಾರ್ಯವನ್ನು. ನೀನು ಮಾತನಾಡುವುದೆಲ್ಲವೂ ವ್ಯರ್ಥ. ಸುಮ್ಮನೆ ನನ್ನ ತಲೆ ತಿನ್ನಬೇಡ, ನನ್ನ ಕಣ್ಣೆದುರಿಗೆ ನಿಲ್ಲಬೇಡ, ಹೊರಟು ಹೋಗು ಮೊದಲಿಂದ.
ನೋಡಿ ರಾಯಣ್ಣ, ನಿಮ್ಗೇನಾದ್ರೂ ಕೋಪವಿದ್ರೆ ನನ್ನ ಕೆನ್ನೆಗೆ ಎರಡು ಬಾರಿಸ್ಬಿಡಿ. ಆದ್ರೆ ಪರ ಪುರುಷನ ಬೆರಳು ಸಹ ಸೋಕದ ಈ ನನ್ನ ದೇಹದಿಂದ ನಿಮ್ಮ ಬಿಸಿ ಅಪ್ಪಿಗೆಂದು ಅಪ್ಕೊಂಡು ಕನಸಿನ ಲೋಕದಲ್ಲಿ ಈಜಾಡಬೇಕೆಂದು ನನಗೆ ಭಾಸವಾಗ್ತಾ ಇದೆ.
ದುರ್ಗಾ, ನಿಲ್ಲಿಸು ನಿನ್ನ ಹೇಸುಗಾರನು ಆ ನಿನ್ನ ದುಷ್ಟ ದೇವೇಗೌಡ ಮತ್ತು ಅವನ ಎಂಜಲಕ್ಕೆ ಬಿದ್ದಿರುವ ಆ ನಾಯಿಗಳನ್ನು ನರಕಕ್ಕೆ ನೂಕುವ ನಾನು ನಿನ್ನ ಜೊತೆ ಸಂಬಂಧವಿಟ್ಟುಕೊಳ್ಳಬೇಕೆ?
ಬಾರಾಯಣ,
ಇದೇ ಕೊನೆ. ಇನ್ನೊಂದು ಸಾರಿ ಇಂಥ ಶಬ್ದವನ್ನು ಆಡಿದರೆ ನಿನ್ನಣ್ಣನ ಜೊತೆ ನಿನ್ನನ್ನು ಕೊಚ್ಚಿ ಹಾಕಬೇಕಾಗುತ್ತದೆ.
ಛೇ, ಏ ಭೂದೇವಿ, ನಿನ್ನ ಮಡಿಲಲ್ಲಿ ನನಗೆ ಇನ್ನೂ ಸ್ಥಾನ ಕೊಟ್ಟಿದೀಯ. ಬೇಡಮ್ಮ, ಬೇಡ. ಈ ಜಾತಿಯ ಗಲಭೆಯನ್ನು ಎಬ್ಬಿಸಿ ಆ ಪಾಪಿ ದೇವಗೌಡನ ತಂಗಿಯಾಗಿರೋದಕ್ಕೆ ನನಗೆ ಇಷ್ಟವಿಲ್ಲ. ಹೌದು, ನಾನು ಈ ಭೂಮಿಯ ಮೇಲೆ ಬದುಕಬಾರದು. ನಾನು ವಿಷ ಕುಡಿದು ಸಾಯಲೇಬೇಕು. ಹೌದು, ನಾನು ವಿಷ ಕುಡಿದು ಸಾಯಲೇಬೇಕು. ರಾಯಣ್ಣ, ನಾನು ನಿನಗೆ ಬೇಡವಾದ ಮೇಲೆ ನನ್ನನ್ನು ಉಳಿಸಿಕೊಳ್ಳೋದಕ್ಕೆ ಇನ್ನೂ ಯಾಕೆ ಸಾಹಸ ಪಡ್ತಾ ಇದೀಯಾ?
ದುರ್ಗಾ, ನೀನು ಇಷ್ಟು ಬೇಗ ಸಾಯಬಾರದು. ನಾನು ನಿಮ್ಮಣ್ಣನ ಋಣವನ್ನು ತೀರಿಸುವುದನ್ನು ನಿನ್ನ ಕಣ್ಣಾರೆ ಕಂಡು ಸಂತೋಷ ಪಡಬೇಕು.
ಅದು ನಿಮ್ಮಿಬ್ಬರಿಗೆ ಸಂಬಂಧಪಟ್ಟ ವಿಷಯ. ನೋಡಿ, ನನ್ನನ್ನು ಸತಿಯಾಗಿ ನೀವು ಸ್ವೀಕರಿಸ್ತೀರಿ ಅಂದ್ರ ನಾನು ಇಲ್ಲಿ ಇರುತ್ತೇನೆ, ಇಲ್ಲವಾದ್ರೆ ನನ್ನ ಸಾವಿನ ಗುರಿಯನ್ನು ನಾನು ಮುಟ್ಟುತ್ತೇನೆ ಅಷ್ಟೇ.
ದುರ್ಗಾ!
ನೂರಾರು ಜನ್ಮದ ಗೆಳತೆ, ಸಿಂಗಾರ ಸೀಮೆಯ ವರದೆ.
ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ.